ಚಿತ್ರದಲ್ಲಿ ತಾವೆಲ್ಲ ನೋಡಿದ್ದೀರ. ಸುಮುಖ, ಅಂಜಲಿ,
ನಮ್ಮ ಚಿತ್ರದ ನಾಯಕ ನಟರಾದಂತ ಸುಮುಖ ಅವರು ಮಾತಾಡ್ತಾರೆ.
ಒಂದ್ ನಿಮಿಷ, ಇವ್ರಿಗೆ ಮಾತಾಡ್ಸ. ಅವಾಗಿಂದ ನನ್ಗೆ ತಳ್ಳಾಕ್ಬಿಟ್ಟಿದ್ದಾನೆ, ಮಾತಾಡ್ಬೇಕು.
ಮುಂಗಾರು ಮಳೆ ನಂತರ ಈ ತರ ಒಂದು ಮೂವಿ ನೋಡಿರಲಿಲ್ಲ. ಮುಂಗಾರು ಮಳೆಗಿಂತ ತುಂಬಾ ಖುಷಿ ಕೊಟ್ಟು ಸಿನಿಮಾ manadakadalu. ನಿಮ್ಮ ಆಕ್ಟಿಂಗ್ ಮಾತ್ರ ತುಂಬಾ ಚೆನ್ನಾಗಿದೆ ಬ್ರೋ, ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದ್ದಾರೆ ಭಟ್ರು ಮತ್ತೆ ಮುಂಗಾರು ಮಳೆ ಎರಡು ಬಂದ್ಬಿಟ್ರು. ಜೈ ಕಡಲು, ಜೈ ಜೈ manadakadalu, ಜೈ
ಎಲ್ಲರಿಗೂ ನಮಸ್ಕಾರ. ಜಯ manadakadalu. ಇಷ್ಟ ಆಯ್ತಾ ಸಿನಿಮಾ? ಸೂಪರ್ ಆಗಿದ್ಯಾ? ಎಲ್ಲರಿಗೂ ಹೇಳ್ತೀರಾ ನೋಡೋದಕ್ಕೆ? ಚೆನ್ನಾಗಿ ಮಾಡಿದೀವಾ? ಯೋಗರಾಜ್ ಭಟ್ಗೆ, ಈ ಕೃಷ್ಣಪ್ಪನವ್ರಿಗೆ, ಮನದ ಕಡಲಿಗೆ thank you, thank you, thank you, thank you.
ಈಗ ನಮ್ಮ ಚಿತ್ರದ ಭಟ್ರು ಮಾತಾಡ್ತಾರೆ, ನಿರ್ದೇಶಕರು ಮಾತಾಡಬೇಕು ಒಂದ್ ಎರಡು ಮಾತು ಸರ್.
ಏ, ಒಂದ್ ನಿಮಿಷ, ನಾವು ಮಾತಾಡೋದಲ್ಲ, ಜನ ಮಾತಾಡ್ಬೇಕು. ಯಾರು ಮಾತಾಡ್ತೀರಾ?
ಕಾಲೇಜ್ ಬಂಕ್ ಹೊಡ್ಕೊ ಬಂದಿದ್ದೀನಿ ಮದನ ಕಡಲಿಗೆ ಇದೆ. ಏ ಯಾವತ್ತಾದ್ರೂ ಪಿಕ್ಚರ್ ನೋಡ್ರೆ ಲವರ್ಸ್ ಅಂತ ಅವಾಗ ಮುಂಗಾರು ಮಳೆ ಇತ್ತು, ಇವಾಗ ನೋಡ್ರಿ manadakadalu.
Thank you. ಇನ್ಯಾರು ಮಾತಾಡ್ತೀರಾ? ಮಾತಾಡ್ತೀರಾ?
ಭಟ್ರೆ, ಭಟ್ರೆ, ನಿಮ್ಗೆ ಹೆಂಗೆ ತಲೆಯಲ್ಲಿ ಇಷ್ಟೊಂದು ಮಾಡ್ಬೇಕು ಅಂತ ಬರುತ್ತೆ? ಈಗಿನ ಯುವಕರಿಗೆ ಒಳ್ಳೆ ಬುದ್ಧಿ ಕಲಿಸ್ತಾ ಇದ್ದೀರಾ. ಹುಡುಗಿರು ಮೋಸ ಮಾಡಬಾರ್ದು, ಹುಡುಗರು ಬದುಕಬೇಕು ಅನ್ನೋ ಬುದ್ಧಿ ಕಲಿಸ್ತಾ ಇದ್ದೀರಲ್ವ ನಿಮ್ಗೆ? ಭಟ್ರೆ, ಜೈ ಯೋಗರಾಜ್ ಭಟ್ರಿಗೆ, ಯೋಗರಾಜ್ ಭಟ್ರಿಗೆ.
ಸಿನಿಮಾ ಮಾಡೋವರೆಗಷ್ಟೇ ನಮ್ದು, ಮಾಡಾದ್ಮೇಲೆ ನಿಮ್ದು. ಯಾರು ಮಾತಾಡ್ತೀರಾ? ಯಾರು ಮಾತಾಡ್ತೀರಾ? ಮುಂದೆ ಬನ್ನಿ.
ಯಾರು ಮಾತಾಡ್ತೀರಾ ಸಿನಿಮಾ ಬಗ್ಗೆ? ಯಾರು ಮಾತಾಡ್ತೀರಪ್ಪ? ಕೈ ಎತ್ತಿ. ಸಿನಿಮಾ ನೋಡ್ಕೊಂಡ್ ಬಂದಿರೋದು.
ಏ, ಮಾತಾಡ್ತೀರೇನಾ?
ಜೈ ಯೋಗರಾಜ್ ಭಟ್ರಿಗೆ.
ಮೈಕ್ ಕೊಡು.
ಈ ಉತ್ತರ karnataka ಉತ್ತರ karnataka ದ ಅಭಿ- ಅಭಿಮಾನಿ ಬಂದಂತೆ ಅವನಿಗೆ ದೊಡ್ಡ ನಮಸ್ಕಾರ. ಉತ್ತರ karnataka ಜೈ ಉತ್ತರ karnataka. ಮಾತಾಡ.
ಭಟ್ರೆ, ದೇವರಾಣಿಗೆ ಹೇಳ್ತೀನಿ ನಿಮ್ಗೆ, ನೀವು ಫಿಲ್ಮ್ ಮಾಡೋದು ಎಲ್ಲಾನು ಕ್ಲಿಕ್ ಆಗಿರುತ್ತೆ, ಯಾವುದು ಫ್ಲಾಪ್ ಆಗಿರೋದಿಲ್ಲ. ದೇವರಾಣಿಗೆ ಒಂದ್ ಹೇಳ್ತೀನಿ, ಉತ್ತರ karnataka ದಲ್ಲಿ ಒಂದ್ ಡೈಲಾಗ್ ಹೊಡಿಬೇಕು ಇವಾಗ ನೀವು. ಹೊಡಿಲಿಲ್ಲ ಅಂತಂದ್ರೆ ನಮ್ಮ ಉತ್ತರ karnataka ಅವಮಾನ. ಏನ್ ಹೇಳ್ತೀರಾ ಭಟ್ರೆ? ದೇವರಾಣಿಗೆ ಮಾತಾಡಿ ಪ್ಲೀಸ್.
ಜೈ ಜೈ ಉತ್ತರ karnataka.
ನಮ್ಮ ಹೀರೋಯಿನ್, ಏ ನಮ್ಮ ಹೀರೋಯಿನ್ ಮೇಡಮ್ ಒಂದೆರಡು ಮಾತು ಮಾತಾಡ್ಬೇಕಂತ ಕೇಳ್ಕೊತೀನಿ ಮೇಡಮ್, ತಗೊಳ್ಳಿ ಮೇಡಮ್.
manadakadalu ಸ್ಟೋರಿ ಬಹಳ ಸುಂದರವಾಗಿದೆ. ಯೋಗರಾಜ್ ಭಟ್ರು ಬಹಳ ಸುಂದರವಾಗಿ ನವಿಲ ಸ್ಟೋರಿ ಹೆಣೆದು ಒಂದು ರಾ ಇಬ್ರು ಸುಂದರವಾದ ಹೀರೋಯಿನ್, ಇಬ್ರು ಸುಂದರವಾದ ಹುಡುಗಿನ ಇಟ್ಕೊಂಡು ಬಹಳ ಸು- ನವಿಲಾಗಿ ಸುಂದರವಾದ ಒಂದು ಪ್ರೇಮ ಕಥೆಗಳ ಸ್ಟೋರಿ ಮಾಡವ್ರೆ. ಫ್ಯಾಮಿಲಿ ಎಲ್ಲ ಫುಲ್ ನೋಡ್ಬೋದು. ಭಟ್ರು ಸಿನಿಮಾ ಯಾವ್ದು ಟಾಪ್ ಅಂಡ್ ಟಾಪ್. ರಾಶಿ ಶೆಟ್ಟಿ ಅವರಿಗೆ, ಅಂಜಲಿ ಅವರಿಗೆ, ಸುಮಂತ್ ಅವರಿಗೆ, ಯೋಗರಾಜ್ ಭಟ್ರಿಗೆ, ಹೀರೋಯಿನ್ ಇಬ್ರಿಗೂ.
ಓಕೆ, ಚೆಕ್.
ಇಷ್ಟ ಆಯ್ತಾ ನಮ್ ಸಿನಿಮಾ? ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಕ್ಯಾರೆಕ್ಟರ್ ಕೂಡ.
ಅಂಜಲಿ ಅಂಜಲಿ ರಾಯರು ಮಾತಾಡ್ತಾರೆ.
Thank you, thank you, thank you so much. ನಮ್ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಸಪೋರ್ಟ್, ಪ್ರೋತ್ಸಾಹ ಬೇಕೇ ಬೇಕು. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. Thank you so much. ನಿಮ್ ಫ್ರೆಂಡ್ಸ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಕಡೆ ಹಾಕಿ. Thank you so much.
ಮಾತಾಡ್ತೀಯಾ? ಮಾತಾಡು.
Yogaraj Bhat ಅವರು ಚಲನಚಿತ್ರದಲ್ಲಿ ಸಂಭಾಷಣೆ ಮತ್ತು ಸಂಗೀತ ಮತ್ತು ಸಂಭಾಷಣೆಗಳೆಲ್ಲ ಹರಿಕಾರ ಮತ್ತು ಪರಬ್ರಹ್ಮ ಅಂತ ಹೇಳ್ಬೋದು. ಇವತ್ತಿನ ಕಾಲದಲ್ಲಿ ಇಂಥ ಸಂಭಾಷಣೆಗಳನ್ನಾಗ್ಲಿ ಪ್ರೀತಿಯ ಮನಸ್ಸಿನ ಮನದಾಳಕ್ಕೆ ಹೋಗಿ ಅವರನ್ನ ಮನ ಮನ ಮುಟ್ಟುವಂತೆ ಆ ಸಂಭಾಷಣೆಗಳನ್ನ ಬರ್ತಕ್ಕಂಥದ್ದು ಏಕೈಕ ನಿರ್ದೇಶಕ ಅಂತ karnataka ಇಂಡಸ್ಟ್ರಿಯಲ್ಲಿ ಯಾರಾದ್ರೂ ಇದ್ರೆ ಅದು ನಮ್ಮ ಯೋಗರಾಜ್ ಭಟ್ ಅವರು ಅಂತ ಹೇಳ್ಬೋದು. ಯೋಗರಾಜ್ ಭಟ್ ಅವರಿಗೆ ದೇವರು ಚೆನ್ನಾಗಿರ್ಲಿ, ಇನ್ನೂ ಒಳ್ಳೆ ಒಂದು ಚಲನಚಿತ್ರಗಳನ್ನ ನಮ್ಗೆ ಕೊಡ್ಲಿ. kannada ಇಂಡಸ್ಟ್ರಿ ಇನ್ನೂ ಜಗತ್ತಿನಾದ್ಯಂತ ಪ- ಪರಿಚಯವಾಗಬೇಕು. ಇಂಥ ಪ್ರೀತಿ ಹೃದಯಗಳನ್ನ ಒಂದು ಮಾಡಬೇಕು. ಬರೀ ರಕ್ತಪಾತದಲ್ಲೇ ಚಲನಚಿತ್ರ ಅಲ್ಲ, ಇಂಥ ಒಳ್ಳೆ ಮನಸ್ಸುಗಳು ಮತ್ತು ಪ್ರೀತಿಯ ಹೃದಯಗಳನ್ನ ಇವತ್ತಿನ ಬಯಲಿಗೆ ತರ್ತಕ್ಕಂಥ ಒಂದು ಒಳ್ಳೆ ಮನಸ್ಸು ಮಾಡಿರ್ತಕ್ಕಂಥ ದೇಶ ನಮ್ಮ ರಾಜ್ಯದ ಹೆಮ್ಮೆಯ ಪುತ್ರ, ಸಾಹಿತ್ಯ ಸಂಗೀತ ನಿರ್ದೇಶಕ, ಒಳ್ಳೆ ಸಂಭಾಷಣೆಕಾರ ಅಂತ ನಾವು ನಮ್ಮ karnataka ದ ಹೆಮ್ಮೆಯ ಪುತ್ರ ಅಂತ ನಾವು ಹೇಳ್ಬೋದು ಯೋಗರಾಜ್ ಭಟ್ ಅವರಿಗೆ.
ಭಟ್ರು ಅಂದ್ರೆ ಸ್ಟೋರಿ, ಸ್ಟೋರಿ ಅಂದ್ರೆ ಭಟ್ರು.
ನೋಡಿ, manadakadalu ಈ ಸಿನಿಮಾ ಮೇಕಿಂಗ್ ಇರ್ಬೋದು, ಸಾಂಗ್ ಇರ್ಬೋದು, ಒಳ್ಳೊಳ್ಳೆ ಪ್ಲೇಸ್ ಅಲ್ಲಿ ನಮ್ಮ yogarajbhat ಅವರು ಮಾಡಿದ್ದಾರೆ. ಈ ಸಿನಿಮಾ ಪ್ರತಿಯೊಬ್ಬರಿಗೂ ಮನ ಮುಟ್ಟುವಂತ.
ಶೋ ಸ್ಟಾರ್ಟ್ ಆಗಿದೆ. ಸಿನಿಮಾ ನೋಡಕ್ ಬಂದಿರೋ ದಯವಿಟ್ಟು, ಶೋ ಸ್ಟಾರ್ಟ್ ಆಗಿದೆ. ಎಲ್ಲ ದಯವಿಟ್ಟು ಹೊರಗಡೆ ಹೋಗಿ. ಸಿನಿಮಾ ನೋಡಕ್ ಬಂದಿರೋರು, ಟಿಕೆಟ್ ಇಸ್ಕೊಂಡಿರೋರು ಆಲ್ರೆಡಿ ಶೋ ಸ್ಟಾರ್ಟ್ ಆಗಿದೆ.